ನೋಡಿ ಎಷ್ಟು ಆಳ ಇದೆ ನೋಡಿ, ಹೆಚ್ಚು ಕಮ್ಮಿ ಮುಕ್ಕಾಲು ಫೀಟು ಆಳಕ್ಕೆ ಈ ಗುಂಡಿ ಇದೆ. ಈ ಗುಂಡಿಗೆ ಯಾವುದಾದ್ರೂ ದ್ವಿಚಕ್ರ ವಾಹನಗಳು ಬಿದ್ದರೆ ಖಂಡಿತವಾಗಿಯೂ ಕೂಡ ಇದನ್ನು ಪಾಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿಯೂ ಕೂಡ ಹೆದ್ದಾರಿಯಲ್ಲಿ ಉದ್ದಕ್ಕೆ ಬರುವಾಗ ಈ ಗುಂಡಿ ದಿಢೀರಾಗಿ ಎದುರಾಗ್ತದೆ. ದಿಢೀರಾಗಿ ಯಾವುದೇ ವಾಹನ ಸವಾರರಿಗೂ ಕೂಡ ಇದು ಗೋಚರಿಸೋದಿಲ್ಲ. ನೋಡಿ, ನಾವೀಗ ನಂತೂರು ಟು ಸುರತ್ಕಲ್ ನ್ಯಾಷನಲ್ ಹೈವೇಯ ಕುದುರೆಮುಖದ ಸಮೀಪ ಇದ್ದೀವಿ. ಇಲ್ಲಿ ರಸ್ತೆ ಪೂರ್ಣವಾಗಿ ನಾಶ ಆಗಿತ್ತು. ಅದರ ನಡುವೆ ಈಗ ಇಲ್ಲಿ ಮಳೆಗಾಲ ಕಳೆದು ನಾವೆಲ್ಲರೂ ಒಂದಿಷ್ಟು ಈ ಕುರಿತು ಒಂದಿಷ್ಟು ಸುದ್ದಿ ಮಾಡಿದಾಗ ಅಥವಾ ಒಂದಿಷ್ಟು ಇದನ್ನ ಜನರ ಮಧ್ಯೆ ಗಮನಕ್ಕೆ ತಂದಾಗ, ಮಾಧ್ಯಮಗಳಲ್ಲಿ ವರದಿ ಮಾಡಿದ ಮೇಲೆ ಆ ಕೆಲವು ಕಡೆ ಪ್ಯಾಚ್ ವರ್ಕ್ಗಳನ್ನು ಮಾಡಿದ್ದಾರೆ. ಆ ಪ್ಯಾಚ್ ವರ್ಕ್ಗಳು ಕೂಡ ಎಷ್ಟು ಕಳಪೆ ಅಂದ್ರೆ, ಅದು ಆ ಪ್ಯಾಚ್ ವರ್ಕ್ ಮೇಲೆ ವಾಹನಗಳ ಟೈರ್ಗಳು ಪಾಸ್ ಆದಾಗ ಅದು ಬ್ಯಾಲೆನ್ಸ್ಗಳನ್ನು ತಪ್ಪುವಂತ ರೀತಿಯಲ್ಲಿದೆ, ದಿಢೀರಾಗಿ ಬರ್ತದೆ. ಅದೇ ಒಂದು ಉಬ್ಬು ತರ ಇವತ್ತು ರಸ್ತೆ ಮಧ್ಯೆ ಪ್ಯಾಚ್ ವರ್ಕ್ಗಳಿದೆ. ಅದರ ಮಧ್ಯೆ ನೋಡಿ, ಪ್ಯಾಚ್ ವರ್ಕ್ ಮಧ್ಯೆ ಒಂದು ಗುಂಡಿಯನ್ನು ಹಾಗೆ ಬಿಟ್ಟಿದ್ದಾರೆ. ಆ ಗುಂಡಿ ಕನಿಷ್ಠ ಒಂದು ಫೀಟ್ ಇದೆ, ಒಂದು ಫೀಟ್ ಆಳ ಇದೆ. ಅದರಲ್ಲಿ ಯಾವುದಾದ್ರೂ ಒಂದು ಟೂ ವೀಲರ್ ಬಂದು ವಾಹನ, ಅದರಲ್ಲಿಯೂ ಕೂಡ ಆಕ್ಟಿವ್ ಆದಂಥ ವಾಹನಗಳು, ಆ ಹಂಡ್ರೆಡ್ ಸಿ ಸಿ ಇರುವಂತಹ ಬೈಕ್ಗಳು ಅದರಲ್ಲಿ ಬಂದು ಬಿದ್ದರೆ ಅದರಲ್ಲಿ ಖಂಡಿತವಾಗಿ ಅವರು ಎದ್ದೇಳುವಂಥ ಸಾಧ್ಯತೆಗಳಿಲ್ಲ. ವಾಹನಗಳು ಉರುಳಲೇಬೇಕು, ಪಲ್ಟಿ ಆಗಲೇಬೇಕು, ವಾಹನ ಸವಾರರು ರಸ್ತೆಗೆ ಬೀಳಲೇಬೇಕು. ಇಲ್ಲಿ ನನ್ನ ನನ್ನ ತಿಳುವಳಿಕೆಯ ಪ್ರಕಾರ ಈ ಒಂದು ಎರಡು ತಿಂಗಳಲ್ಲಿ ಕನಿಷ್ಠ ಒಂದು ಹತ್ತಿಪ್ಪತ್ತು ಜನ ನನಗೆ ಗೊತ್ತಿರುವವರೇ ಈ ರಸ್ತೆಯಲ್ಲಿ ಈ ಗುಂಡಿಗೆ ಬಿದ್ದು ದ್ವಿಚಕ್ರ ವಾಹನದವರು ಗಾಯಗೊಂಡಿದ್ದಾರೆ ಅಥವಾ ತಮ್ಮ ಕೈಕಾಲನ್ನು ಮುರ್ಕೊಂಡಿದ್ದಾರೆ. ಹಲವಾರು ಟೂ ವೀಲರ್ಗಳು ಮಾತ್ರ ಅಲ್ಲದೆ ಕಾರುಗಳು ಕೂಡ ಈ ಗುಂಡಿಗೆ ಬಿದ್ದು ಬ್ಯಾಲೆನ್ಸ್ ತಪ್ಪಿ ಅಪಘಾತಗಳಾಗಿದೆ. ಇದು ಯಾವುದು ಕೂಡ ಸುದ್ದಿ ಆಗೋದಿಲ್ಲ. ಪ್ರಾಣ ಹೋದ್ರೆ ಅಷ್ಟೇ ಇದು ಕಂಪ್ಲೇಂಟ್ ಆಗ್ತದೆ, ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತದೆ. ಬಹುತೇಕ ಜನ ಕೈಕಾಲು ಮುರಿದ್ರು ಕೂಡ, ಯಾಕೆಂದ್ರೆ ನಮಗೆ ಗೊತ್ತಿರಬೇಕು, ಅಪಘಾತ ಕಾನೂನಿನಲ್ಲಿ ಪುಕ ಕಾನೂನು ಇನ್ಸೂರೆನ್ಸ್ ಕಾನೂನಿನಲ್ಲಿ ಕೂಡ ಎರಡು ವಾಹನಗಳು ಪರಸ್ಪರ ಡಿಕ್ಕಿಯಾಗಿ ಅಪಘಾತ ಸಂಭವಿಸಿದ್ರೆ ಮಾತ್ರ ಗಾಯಾಳುಗಳಿಗೆ ಆ ಇನ್ಸೂರೆನ್ಸ್ ವಾಹನದ ಅಪಘಾತ ವಿಮೆ ಸಿಗ್ತದೆ. ಅದು ಬಿದ್ದು ಸ್ಕಿಡ್ ಆಗಿ ವಾಹನದಲ್ಲಿ ಓಡಾಡುವಾಗ ಸ್ಕೂಟರ್ಗಳು, ಬೈಕ್ಗಳು ಸ್ಕಿಡ್ ಆಗಿ ಬಿದ್ದರೆ ಅದನ್ನ ಅವರು ಇನ್ಸೂರೆನ್ಸ್ಗೆ ಕನ್ಸಿಡರ್ ಮಾಡೋದಿಲ್ಲ, ಅದಕ್ಕೆ ಯಾವುದೇ ರೀತಿಯಾದಂಥ ಅಪಘಾತ ವಿಮೆಗಳು ಸಿಗೋದಿಲ್ಲ. ಆ ಕಾರಣ ಈ ಗುಂಡಿಗೆ ಬಿದ್ದ ಎಷ್ಟೋ ಜನ ಕೈಕಾಲು ಮುರ್ಕೊಂಡಿದ್ದಾರೆ, ಇನ್ಸೂರೆನ್ಸ್ ಅವರಿಗೆ ದುಡ್ಡು ಸಿಕ್ಕಿಲ್ಲ, ತಿಂಗಳಗಟ್ಟಲೆ ಮನೆಯಲ್ಲಿ ಬಾಕಿದ ಬಾಕಿಯಾಗಿದ್ದಾರೆ. ಇನ್ಸೂರೆನ್ಸ್ ಲಭ್ಯ, ಅಪಘಾತ ವಿಮೆ ಲಭ್ಯ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅದು ಪೊಲೀಸ್ ದೂರು ಕೂಡ ದಾಖಲಾಗದೇ ಇರುವಂತಹ ಸ್ಥಿತಿ ಇದೆ. ಅದರಿಂದಾಗಿ ಈ ರೀತಿ ಗುಂಡಿಗೆ ಉರುಳಿದಾಗ ನಿಜಕ್ಕೂ N H I highway authority ಅದಕ್ಕೆ ಪರಿಹಾರವನ್ನು ಕೊಡಬೇಕು. ಬೆಂಗಳೂರಿನಲ್ಲಿ ಹೈಕೋರ್ಟ್ ಹೇಳಿದೆ, ಆ ರಸ್ತೆ ಗುಂಡಿಗೆ ಬಿದ್ದು ಅಪಘಾತ ಆದ್ರೆ ಅವರಿಗೆ ಪರಿಹಾರ ಕೊಡುವಂತದ್ದು ಬಿ ಬಿ ಎಂ ಪಿಯ ಬೆಂಗಳೂರು ಮಹಾನಗರ ಪಾಲಿಕೆಯ ಜವಾಬ್ದಾರಿ ಅಂತ ಹೇಳಿದ್ದಾರೆ. ಅವರು ಅದಕ್ಕೆ ಪರಿಹಾರಕ್ಕೆ ದುಡ್ಡನ್ನು ಕೂಡ ಕೈ ಇಟ್ಕೊಂಡಿದ್ದಾರೆ. ಆದ್ರೆ ಈ ಹೈವೇಯಲ್ಲಿ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದ ಇಂಥ ಗುಂಡಿಗೆ ಬಿದ್ದು ಕೈಕಾಲು ಮುರ್ಕೊಂಡವರಿಗೆ ಪರಿಹಾರ ಏನು? ಅವರ ಪ್ರಾಣ ವಿತ್ತಗಳಿಗೆ ಅಥವಾ ಕುಟುಂಬಕ್ಕಾಗುವಂಥ ನಷ್ಟಗಳಿಗೆ, ದುಃಖಗಳಿಗೆ ಪರಿಹಾರ ಏನು ಅನ್ನುವಂಥದ್ದಿಲ್ಲ. ಕನಿಷ್ಠ ಒಂದು ಗುಂಡಿಯನ್ನ ಮುಚ್ಚಲಿಕ್ಕಾಗದೆ ಹೆದ್ದಾರಿ ಮಧ್ಯೆ, ಇಂತಹ ಪ್ರತಿಷ್ಠಿತ ಹೆದ್ದಾರಿ ಮಧ್ಯೆ ಬಿಟ್ಟಿದಾರಲ್ವಾ, ನಾಚಿಕೆ ಆಗೋದಿಲ್ವಾ ಅಂತ ಕೇಳ್ತೀವಿ. ಇವರು ಹೊಟ್ಟೆಗೆ ಏನ್ ತಿಂತಾರೆ? ಈ ಜನಪ್ರತಿನಿಧಿಗಳಾದ್ರೂ ಏನ್ ಮಾಡ್ತಾ ಇದ್ದಾರೆ? ಇದೇ ರಸ್ತೆಯಲ್ಲಿ ದಿನಕ್ಕೂ ಓಡಾಡ್ತಾರೆ, ಬಹಳಷ್ಟು ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡ್ತಾರೆ. ಈ ಒಂದು ಗುಂಡಿಯನ್ನು ಕೂಡ ಅವರಿಗೆ ಕಣ್ಣೆತ್ತಿ ನೋಡ್ಲಿಕ್ಕೆ ಆಗೋದಿಲ್ಲ.
ಆಳುವ ಪಕ್ಷದ ಮುಖಂಡರಿಗಳಿಗೂ ಇದು ಕಾಣೋದಿಲ್ಲ, ಜನಪ್ರತಿನಿಧಿಗಳಿಗೂ ಕಾಣೋದಿಲ್ಲ, ಎನ್ ಎಚ್ ಐನ ಗುತ್ತಿಗೆದಾರರಿಗೂ ಕಾಣೋದಿಲ್ಲ ಅನ್ನುವಂಥದ್ದು ಬಹುಶಃ ಇಡೀ ನಮ್ಮ ಇಲ್ಲಿಯ ಹೆದ್ದಾರಿಯ ಒಟ್ಟು ದುರವಸ್ಥೆಯನ್ನು ಈ ಒಂದು ಗುಂಡಿ ಆ ಕಥೆಯನ್ನು ಬಿಡಿಸಿ ಹೇಳ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.